ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ನಾನು ನಿಮ್ಮ ನಿಸರ್ಗ ನಂದೀಶ್ ಮಾತಾಡ್ತಾ ಇರೋದು. ಇವಾಗ ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವಾಗ ಈ ವ್ಲಾಗು ಮಾಡೋದಕ್ಕೆ ನನಗಂತೂ ತುಂಬಾ ಖುಷಿ ಇದೆ. ಯಾಕೆ ಅಂತ ಹೇಳ್ಬಿಟ್ಟು ನಾನು ಈ ವ್ಲಾಗಲ್ಲೇ ಹೇಳ್ತೀನಿ, ಸರಿನಾ? ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ ಧನ್ಯವಾದಗಳನ್ನು ತಿಳಿಸ್ತೀನಿ. ಈ ವ್ಲಾಗ ಮಾಡುವಂಥ ಉದ್ದೇಶ ಏನಪ್ಪ ಅಂತ ಅಂದರೆ, ನಾನು ಹೋದ ವ್ಲಾಗಲ್ಲೇ ಹೇಳಿದೆ, ನಾನು ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೊಳ್ಳೋದಾ ಬೇಡವಾ ಅಂತ ಇನ್ನೂ ಸ್ವಲ್ಪ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಅದು ಯಾಕೆ ಅಂದರೆ, ನಾನು ಇನ್ನು ನಮ್ಮ ಮನೆಯವ್ರ ಹತ್ರ ಸ್ವಲ್ಪ ಅದರಲ್ಲಿ ಇನ್ನೂ ಮಾತುಕತೆಯಲ್ಲೇ ಇದ್ವಿ. ಇಬ್ಬರೂ ತುಂಬಾ ಯೋಚನೆ ಮಾಡ್ತಾಯಿದ್ವಿ, ಅದನ್ನು ಮಾಡೋದಕ್ಕಾಗತ್ತಾ ನಮ್ಮ ಕೈಲಿ, ಆಗಲ್ವಾ, ಅದ್ರ ಬಗ್ಗೆ ನಾವು ಹೇಳ್ಬೋದಾ ಅಂತ ಹೇಳ್ಬಿಟ್ಟು. ನನಗೆ ಸ್ವಲ್ಪ ಏನು ಅಂದರೆ ಜಾಸ್ತಿ ನಮ್ಮ ಮನೆಯವ್ರ ಮೇಲೆ ಡಿಪೆಂಡ್ ಆಗೋದಕ್ಕೆ ಸ್ವಲ್ಪ ಬೇಜಾರಂತ ಅನಿಸುತ್ತೆ. ಹಾಗಾಗಿ ನಾನೇ ಏನಾದರೂ ಮಾಡಬೇಕು, ಯಾವಾಗಲೂ ಅವ್ರ ಮೇಲೆ ಡಿಪೆಂಡ್ ಆಗೋದು ನನಗೆ ಅಷ್ಟು ಸರಿ ಅನಿಸೋದಿಲ್ಲ. ನಾನು ಮನೇಲೇ ಒಂದು ಪುಟ್ಟದಾಗಿ ಒಂದು ಬಿಸ್ನೆಸ್ನ ಮಾಡ್ತಾಯಿದ್ದೆ. ಅದನ್ನು ಇನ್ನೊಂದು ಸ್ವಲ್ಪ ಇನ್ನೊಂದು ಹೆಜ್ಜೆ ಮುಂದೆ ಇಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಇನ್ನೂ ಅದನ್ನು ಶುರು ಮಾಡಬೇಕು ಅಂತ ಫೈನಲಾಗಿ ಇಬ್ಬರೂ ಡಿಸೈಡ್ ಮಾಡಿದ್ದೀವಿ. ನೋಡೋಣ, ನಮ್ಮ ಒಂದು ಈ ನಾವು ಮಾಡ್ತಾ ಇರುವಂಥ ಕೆಲಸಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು ಅಂತ ಕೇಳ್ಕೊತೀನಿ. ನೀವೆಲ್ಲರೂ ಫುಲ್ ಸಪೋರ್ಟ್ ಮಾಡ್ತೀರಾ ಅಂತ ನನಗೆ ನಂಬಿಕೆ ಇದೆ. ಇಷ್ಟು ದಿನ ಸಪೋರ್ಟ್ ಮಾಡ್ತಾಯಿದ್ದೀರಾ, ಇನ್ಮೇಲೂ ಸಪೋರ್ಟ್ ಮಾಡಿ ಇದೇ ರೀತಿ ಅಂತ ಕೇಳ್ಕೊತೀನಿ. ಇದನ್ನು ಮಾಡ್ಬೇಕಾದ್ರೆ ತುಂಬ ಕೇಳಿದ್ದೀನಿ ನಮ್ಮ ಮನೆಯವ್ರನ್ನ. ನಾನು ಫಸ್ಟು ಮನೇಲೂ ಈ ಬಿಸ್ನೆಸ್ನ ಮಾಡಬೇಕಾದ್ರೆ ನಮ್ಮ ಮನೆಯವ್ರು ಅದೇ ಹೇಳಿದ್ರು, ಬೇಡ ನಿನಗೆ ಮನೇಲೇ, ನಾವು ಹಳ್ಳೀಲಿರೋದ್ರಿಂದ ನಮಗೆ ತುಂಬಾ ಕೆಲಸ ಇರುತ್ತೆ, ಹಸು ನೋಡ್ಕೊಳ್ಳೋದು ಮತ್ತು ರಕ್ಷಿನ ನಾನೇ ಪ್ರತಿನಿತ್ಯ ಸ್ಕೂಲ್ಗೆ ಕರ್ಕೊಂಡು ಹೋಗೋದು ಬರೋದು, ಇದೆಲ್ಲನೂ ಸ್ವಲ್ಪ ಕೆಲಸ ಜಾಸ್ತಿನೇ. ಅದರಲ್ಲೂ ನಾನು ನನ್ನನ್ನು ಗುರುತಿಸ್ಕೋಬೇಕು ಅಂತಲೇ ಹೇಳಿ ನಾನೊಂದು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡ್ಕೊಂಡಿರುವಂಥದ್ದು. ಆವಾಗ್ಲೂ ನಂದೀಶ್ ಅವ್ರನ್ನ ಕೇಳಿದಾಗ ಅವ್ರು ಅದನ್ನೇ ಹೇಳಿದರು, ನೀನು ನಿನ್ನ ಟೈಮ್ನ ಅದಕ್ಕೆ ಕೊಡಬೇಕು, ಹಾಗಾಗಿ ಬೇಡ ಅಂಥೇಳಿ. ನನ್ನ ಟೈಮ್ ಯಾವಾಗ ಅಂದರೆ ನನಗೆ ಬೆಳಗ್ಗೆ ಟೈಮ್ ಫ್ರೀ ಆಗೋದಿಲ್ಲ, ನನಗೆ ನೈಟ್ ಟೈಮ್ ಅಷ್ಟೇನೆ ಸ್ವಲ್ಪ ಫ್ರೀ ಆಗೋದು. ಅವಾಗೇನೂ ಕೆಲಸ ಇರೋದಿಲ್ಲ ಅಲ್ವಾ. ಆವಾಗ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೋಸ್ಕರನೇ ನಾನು ನೈಟಲ್ಲೇ ನಾನು ಎಡಿಟ್ ಮಾಡುವಂಥದ್ದು. ಸ್ವಲ್ಪ ಕಂಟಿನ್ಯೂಸ್ ಆಗಿ ವೀಡಿಯೋಸ್ನ ಹಾಕಬೇಕು ಅಂತ ಅನ್ಕೋತೀನಿ. ನಮ್ಗೆ ಇವಾಗೆಲ್ಲ ಸ್ವಲ್ಪ ಕೆಲಸ ಟೈಮು ಅಂದರೆ ಹೊಲ ಚೆಲ್ಲೋದು, ಈ ರೀತಿ ಕೆಲಸ ಟೈಮು. ಇವಾಗ ಸ್ವಲ್ಪ ಹಬ್ಬ ಅದ್ರ ಕ್ಲೀನಿಂಗಲ್ಲಿ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಈ ನಡುವೆ ಯಾವುದೇ ಒಂದು 4-5 ದಿನ ಆಯಿತು ಅಂತ ಅನಿಸುತ್ತೆ, ಯಾವುದೇ ರೀತಿ ವೀಡಿಯೋ ಶೂಟ್ ಮಾಡಿ ಇಟ್ಕೊಂಡಿದ್ದೀನಿ, ಆದರೆ ಯಾವುದೇ ರೀತಿ ವ್ಲಾಗ್ನ ಹಾಕೋದಕ್ಕಾಗ್ತಾಯಿಲ್ಲ. ಇಷ್ಟೊಂದೆಲ್ಲ ಕೆಲಸದ ಮಧ್ಯದಲ್ಲಿ ಇದು ಒಂದು ಮಾಡೋದಕ್ಕಾಗುತ್ತಾ ನಿನ್ನ ಕೈಲಿ, ಇನ್ನೂ ಸ್ವಲ್ಪ ಜಾಸ್ತಿನೇ ಟೈಮ್ ಕೊಡಬೇಕು ಅಂತ ಅವ್ರು ಹೇಳಿದ್ರು. ಇಲ್ಲ, ನನ್ನ ಕೈಲಾಗುತ್ತೆ, ನಾನೂ ಈ ವ್ಲಾಗ್ನ ಅಂದರೆ ಇದನ್ನು ಮಾಡಬೇಕು ಅಂತ ಹೇಳಿ ಈ ಬಿಸ್ನೆಸ್ನ ಶುರು ಮಾಡ್ತಾಯಿದ್ದೀವಿ. ನೋಡೋಣ, ಅದಕ್ಕೆಲ್ಲ ನೀವೆಲ್ಲರೂ ಫುಲ್ಲು ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ.
ಫೈನಲಾಗಿ ಅದನ್ನು ನಿಮ್ಮ ಎದುರುಗಡೆ ಇವತ್ತು ರಿವೀಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಎಲ್ಲ ನಾನೊಂದು ಹಳೆ ವೀಡಿಯೋಸ್ನ ಹಾಕಿದ್ದೆ ಆಲ್ರೆಡಿ ಸೀರೆ, ಅದರಲ್ಲೇ ಗೊತ್ತಾಗಿರುತ್ತೆ ಸ್ವಲ್ಪ ಜನಕ್ಕೆ ಸೀರೆ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ನಾನೊಂದಷ್ಟು ಸೀರೆನ ಒಂದು ಹಳೆಯ ವೀಡಿಯೋಸಲ್ಲಿ ತೋರಿಸಿದ್ದೆ ನಿಮಗೆ. ಅದನ್ನು ನೋಡಿಲ್ಲ ಅಂದರೆ ಯಾರಾದರೂ ಹೋಗಿ ಚೆಕ್ ಮಾಡಿ. ಫೈನಲಾಗಿ ನಾನೇನು ಬಿಸ್ನೆಸ್ ಮಾಡ್ತಾಯಿದ್ದೀನಿ ಅಂತ ನಿಮಗೆಲ್ಲರಿಗೂ ಗೊತ್ತಾಗಿರುತ್ತೆ. ನಾನು ಇನ್ಮೇಲೆ ಸ್ಯಾರಿ ಬಿಸ್ನೆಸ್ನ ಆನ್ಲೈನಲ್ಲಿ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅದಕ್ಕೆ ನೀವೆಲ್ಲರೂ ಫುಲ್ ಸಪೋರ್ಟ್ ಮಾಡ್ತೀರಾ ಅಂತಲೂ ಅಂದ್ಕೊಂಡಿದ್ದೀನಿ. ಇನ್ಮೇಲೆ ಅದನ್ನು ಸ್ಟಾರ್ಟ್ ಮಾಡಬೇಕು. ಅದು ಮೋಡ ಬಂದಂಗೆಲ್ಲ ಸ್ವಲ್ಪ ಬ್ರೈಟ್ನೆಸ್ ಕಮ್ಮಿ ಆಗ್ತಾಯಿದೆ, ಜಾಸ್ತಿ ಆಗ್ತಾಯಿದೆ, ಇದೇ ರೀತಿ ಆಗ್ತಾಯಿದೆ. ಅದಕ್ಕೆ ನನ್ನ ಫೋನ್ ಏನೋ ಪ್ರಾಬ್ಲಮ್ ಏನೋ ಅಂತ ನೋಡ್ತಾ ಇದ್ದೆ. ಫೈನಲಾಗಿ ಸೀರೆ ಬಿಸ್ನೆಸ್ನ ಇನ್ಮೇಲೆ ಆನ್ಲೈನಲ್ಲಿ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟು ದಿನ ನಾನು ಮನೇಲಿ ಮಾಡಬೇಕಾದ್ರೂ ನನಗೆ ಯಾವುದೇ ರೀತಿ ತೊಂದರೆ ಆಗಿಲ್ಲ, ಇನ್ಮೇಲೂ ಯಾವುದೇ ರೀತಿ ತೊಂದರೆ ಆಗಲ್ಲ ಅಂತ ಒಂದು ನಂಬಿಕೆನ ಇಟ್ಕೊಂಡಿದ್ದೀನಿ. ನೋಡೋಣ ಇದು ಯಾವ ರೀತಿ ಹೋಗುತ್ತೆ ಏನು ಅಂತ ನನಗೂ ಗೊತ್ತಿಲ್ಲ. ಅದ್ರ ಬಗ್ಗೆ ಇನ್ನೂ ಫುಲ್ಲು ಡೀಟೇಲಾಗಿ ನೋಡೋಣ, ನೆಕ್ಸ್ಟು ವ್ಲಾಗಲ್ಲಿ ನಾನು ಹಾಕ್ತೀನಿ. ಆದರೆ ಈ ವ್ಲಾಗಲ್ಲಿ ನಾವು ಏನು ಬಿಸ್ನೆಸ್ನ ಮಾಡ್ತಾಯಿದ್ದೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಗಿತ್ತು, ಹಾಗಾಗಿ ಹೇಳ್ದೆ ಅಷ್ಟೇನೇನೆ. ನೀವೆಲ್ಲರೂ ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸ್ವಲ್ಪ ಡವ ಡವ ಅಂತ ಹೊಡ್ಕೋತಾ ಇದೆ ಎದೆ, ಯಾಕೆ ಅಂತ ಅಂದರೆ ಒಂದು ಕೆಲಸನ ಮಾಡಬೇಕಾದ್ರೆ ಮುಂದೆ ಹೋಗೋದು, ಆಮೇಲೆ ಆಗಲ್ಲ ಅಂತ ಹಿಂದೆ ಬರೋದು, ಆ ರೀತಿ ಮಾಡಿದಾಗ ಸ್ವಲ್ಪ ಬೇಜಾರು. ನಾವು ಯಾವುದೇ ಕೆಲಸನ ಮಾಡಿದ್ರೂ ನಮ್ಮ ಕೈಲಿ ಆಗುತ್ತೆ ಅನ್ನೋಂಗಿದ್ರೆ ಮಾತ್ರನೇ ಮಾಡಬೇಕು. ಯಾಕೆ ಅಂತ ಅಂದರೆ ಸ್ವಲ್ಪ ಜನ ಆಡ್ಕೊಳ್ಳೋರು ಎದುರುಗಡೆ ನಾವು ಹೆಂಗಿರಬೇಕು ಹೇಳಿ, ಯಾವ ಥರ ಅಂತ ಅಂದರೆ ನಾನು ಇನ್ಸ್ಟಾಗ್ರಾಮಲ್ಲಿ ಮೊನ್ನೆ ಒಂದು ರೀಲ್ಸ್ ನೋಡಬೇಕಾದ್ರೆ ಹೇಳ್ದೆ, ನೋಡಿದೆ, ಆ ರೀಲ್ಸ್ ನೋಡಬೇಕಾದ್ರೆ ಅದನ್ನು ನೋಡಿದೆ. ಅದರಲ್ಲಿ ಏನಂತ ಇತ್ತು ಅಂತ ಅಂದರೆ, ನಮ್ಮನ್ನ ಯಾರಾದರೂ ಹೀಯಾಳಿಸಿ ಮಾತಾಡ್ತಾರಲ್ಲ, ಆವಾಗ ನಾವು ಅವ್ರಿಗೆ ರಿಟನ್ನು ಮಾತಲ್ಲೇ ಉತ್ತರನ ಕೊಡಬಾರ್ದಂತೆ. ಯಾವ ರೀತಿ ಉತ್ತರ ಕೊಡಬೇಕು ಅಂತ ಅಂದರೆ ಮೌನ. ಮೌನ ಯಾವ ರೀತಿ ಇರಬೇಕು ಅಂತ ಅಂದರೆ, ಅವರು ನಮ್ಮನ್ನು ಯಾವ ರೀತಿ ಮಾತಾಡಿರ್ತಾರೋ ನಾವು ಅದೇ ಅದಕ್ಕೆಲ್ಲ ಮೀರಿ ಒಂದು ಸ್ಥಾನ, ನಮ್ಮ ಗುರಿ ಯಾವ ಕಡೆ ಇರಬೇಕು ಅಂದರೆ, ನಾವು ಇನ್ನೂ ಬೆಳೆಯೋಂಥ ಹಂತಕ್ಕಿದ್ದಾಗ ನಮ್ಮ ಒಂದು ಬೆಳವಣಿಗೆಯಲ್ಲಿ ಅವ್ರಿಗೆ ಉತ್ತರ ಇರಬೇಕು. ಆ ರೀತಿ ನಾವು ಬೆಳಿಬೇಕು, ನಾವು ಚೆನ್ನಾಗಿರಬೇಕು ಅನ್ನೋದು ನನ್ನ ಒಂದು ನಂಬಿಕೆ. ಇಷ್ಟು ದಿನ ತುಂಬಾ ಶ್ರಮಪಟ್ಟಿದ್ದೀವಿ, ಇನ್ಮೇಲೂ ತುಂಬಾ ಶ್ರಮಪಟ್ಟು ಒಂದು ಏನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಇದೆಲ್ಲ ಯಾವ ರೀತಿ ಆಗುತ್ತೆ ಏನೋ ಅಂತ ನನಗೂ ಗೊತ್ತಿಲ್ಲ. ಆದಷ್ಟು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಮಾಡಬೇಕು. ನನ್ನ ಪ್ರಕಾರ ಸ್ವಲ್ಪ ಜನ ನಮ್ಮ ಬಗ್ಗೆ ಮಾತಾಡಿದ್ರೇ ನಾವು ಬೆಳೆಯೋದಕ್ಕೆ ಆಗೋದು. ಯಾಕಂದರೆ ಅವ್ರು ಏನೂ ಮಾತಾಡಿಲ್ಲ ಅಂದರೆ ನಮಗೆ ಸ್ವಲ್ಪ ಛಲ ಅನ್ನೋದು ಹೆಂಗೆ ಬರಬೇಕಲ್ವ. ಅವ್ರೇನಾದರೂ ನಮ್ಮ ಬಗ್ಗೆ ಮಾತಾಡ್ತಾಯಿದ್ರೆ ಮಾತ್ರನೇ ನಮಗೆ ಛಲ ಅನ್ನೋದಿನ್ನ ಜಾಸ್ತಿ ಆಗೋದು. ಹಾಗಾಗಿ ನಮ್ಮ ಬಗ್ಗೆ ಮಾತಾಡೋರೆಲ್ಲ ಮಾತಾಡ್ತಾ ಇರಲಿ, ನಾವು ಆದಷ್ಟು ನಮ್ಮ ಗುರಿ ಕಡೆಗೆ ಇರಬೇಕಷ್ಟೇ. ನೆನೆ ಅವ್ರು ಹಿಂಗಂದ್ರು ಹಂಗಂದ್ರು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಯಾಕೆ ಅಂತಂದರೆ ನಾವೇನು ಅಂತ ನಮಗೆ ಮಾತ್ರ ಗೊತ್ತಿರುತ್ತೆ, ಇಡೀ ಪ್ರಪಂಚನೆಲ್ಲ ಮೆಚ್ಚಿಸೋದಕ್ಕಾಗಲ್ಲ ಅಲ್ವಾ? ನಾವೇನು ಅಂತ ನಮಗೆ ಗೊತ್ತಿದ್ರೆ ಸಾಕು, ನಾವು ಪ್ರೀತಿಸೋರ್ಗೆ ನಾವೇನು ಅಂತ ಗೊತ್ತಿದ್ರೆ ಸಾಕು, ನಮ್ಮನ್ನು ಪ್ರೀತಿಸೋರ್ಗೂ ಗೊತ್ತಿದ್ರು ಅಷ್ಟೇ ಸಾಕು. ನನ್ನ ಪ್ರಕಾರ ಅಷ್ಟೇ ನೆನೆ. ಹಾಗಾಗಿ ನಾನು ಅವ್ರು ಹಿಂಗಂದ್ರು ಇವ್ರು ಹಿಂಗಂದ್ರು ಈ ಥರ ಎಲ್ಲ ನಾನು ತಲೆ ಕೆಡಿಸ್ಕೋತಾ ಇದ್ದೆ. ಇವಾಗ ಸ್ವಲ್ಪ ನಮ್ಮ ಮನೆಯವರು ಅದ್ರ ಬಗ್ಗೆ ಎಲ್ಲ ಹೇಳಿ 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 ಅವ್ರು ಹೇಳ್ದಾಗಲೂ ನನಗೆ ಅರ್ಥ ಆಗಿರಲಿಲ್ಲ. ಆದರೆ ಕೆಲವು ಜನಗಳ ಬದಲಾವಣೆಯಿಂದ, ಸಮಯ ಸಂದರ್ಭದಿಂದ ನಾವು ಯಾವ ರೀತಿ ಇರಬೇಕು, ಜನ ಯಾವಾಗ ಯಾವ ರೀತಿ ಚೇಂಜ್ ಆಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ಅಲ್ಲ ತಿಳ್ಕೊಂಡಿದ್ದೀನಿ. ಹಾಗಾಗಿ ಇವಾಗ ನಾವು ಯಾವ ರೀತಿ ಇರಬೇಕು ಅದೇ ರೀತಿ ಇರಬೇಕು. ಯಾವ ಸ್ಥಾನನ ಯಾರೂ ತುಂಬೋದಕ್ಕಾಗಲ್ಲ, ಅವ್ರವ್ರ ಸ್ಥಾನಕ್ಕೆ ಅವ್ರವ್ರ ಜಾಗಕ್ಕೆ ಅವ್ರವ್ರು ಇದ್ರೇನೇ ಬೆಲೆ. ನಾವು ಎಷ್ಟೇ ಮಾಡಿದ್ರೂ ಹೆಂಗಾಗುತ್ತೆ ಅಂದರೆ 100ಗೆ 100% ಯಾರು ಏನನ್ನೂ ಮಾಡೋದಕ್ಕಾಗಲ್ಲ. ಅದರಲ್ಲಿ ಒಂದೇ 1% ಆದ್ರೂ ನಾವು ಕಮ್ಮಿ ಮಾಡಿರ್ತೀವಿ. ಈಗ ಹೆಂಗೆ ಅಂದರೆ 100ಕ್ಕೆ ಒಂದು 99 ನೀವು ಒಳ್ಳೇದು ಮಾಡಿ ಒಂದೇ ಒಂದು ಕೆಟ್ಟದ್ದು ಮಾಡಿದಾಗ, ನೀವು ಒಳ್ಳೆಯವರಾಗಿದ್ದಾಗ ನಾನು ಹೇಳ್ತಾ ಇರೋದು, ಒಂದೇ ಒಂದು ಕೆಟ್ಟದ್ದು ಮಾಡಿದಾಗ ನಾವು ಫುಲ್ಲು ಮಾಡಿರ್ತೀವಲ್ಲ 99, ಅದು ಯಾವ ಒಳ್ಳೇದೂ ಅವ್ರು ಮಾಡಿದ್ದಾರೆ ಅಂತ ಬರೋದಿಲ್ಲ. ಅದೇ ಫುಲ್ಲು ಕೆಟ್ಟವ್ರಂದರೆ 100ಗೆ 99 ಅವ್ರು ಕೆಟ್ಟದ್ದನ್ನೇ ಮಾಡಿ ಒಂದೇ ಒಂದು ನಾವು ಒಳ್ಳೇದು ಮಾಡಿದ್ರೆ ನೋಡ್ದೆ ಇವ್ರೇನೋ ಮಾಡಿದ್ರು ಅಂತ ಅಂತಾರೆ. ಹಾಗಾಗಿ ಎಲ್ಲ ಒಂದು ಮೂಲೆಯಲ್ಲಿ ಯಾಕೋ ಸ್ವಲ್ಪ ಬೇಜಾರು. ಯಾಕಂದರೆ ಏನೇ ಮಾಡಿದ್ರು ಒಳ್ಳೆಯವ್ರಿಗೆ ಒಂದು ಒಳ್ಳೆತನ ಇರೋರಿಗೆ ಒಂದು ಒಳ್ಳೇದಾಗೋದಿಲ್ವೇನೋ ಅಂತ ಒಂದು ಕೆಲವೊಂದು ಸರಿ ಅನಿಸುತ್ತೆ ನನಗಂತೂ. ಆ ರೀತಿ ಅನುಭವ ನನಗೂ ಆಗಿದೆ. ನೋಡೋಣ, ಆದಷ್ಟು ಕೊನೆವರೆಗೂ ನಮ್ಮ ಒಳ್ಳೆತನನ ನಾವು ಇದೇ ರೀತಿ ಕಾಪಾಡ್ಕೋಬೇಕು ಅನ್ನೋದು ನನ್ನ ನಂಬಿಕೆ. ಅವ್ರಿಗೆಲ್ಲ ಅವರದ್ದೇ ಆದಂಥ ಟೈಮ್ ಬಂದಾಗ ಅದ್ರ ಬಗ್ಗೆ ಗೊತ್ತಾಗುತ್ತೆ. ಸಾಕು, ಇವಾಗ ಬೇರೆಯವ್ರ ಬಗ್ಗೆ ಮಾತಾಡಿದ್ದು, ಇವಾಗ ನಮ್ಮ ಬಗ್ಗೆ. ಇಷ್ಟೊತ್ತವರೆಗೂ ನಾನು ನನ್ನ ಬಗ್ಗೆನೇ ಮಾತಾಡಿದ್ದು, ಬೇರೆಯವ್ರ ಬಗ್ಗೆ ಮಾತಾಡಲಿಲ್ಲ, ಹೇಳಿದ್ದಷ್ಟೆ. ಕೆಲವೊಂದು ಅನುಭವ ಆಗಿರುತ್ತಲ್ಲ, ಆ ಮಾತನ್ನು ನಿಮ್ಮ ಜೊತೆ ಹೇಳ್ಕೊಂಡಿದ್ದು. ಇವತ್ತಿನ ವ್ಲಾಗು ಹೇಳಿದ್ನಲ್ಲ, ಈ ಖುಷಿ ವಿಚಾರನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಗಿತ್ತು. ಇವಾಗ ಶೇರ್ ಮಾಡ್ಕೊಂಡಿದ್ದೀವಿ. ಇವಾಗ ಎಲ್ಲ ಹೋಗೋಣ ಅಂತ ಹೇಳಿ ಎಲ್ಲ ರೆಡಿ ಆಗ್ತಾ ಇದ್ದೀವಿ. ಇವಾಗ ರೆಡಿ ಆಗಬೇಕು. ಮೋಡ ಬಂದಂಗೆ ಹೋದಂಗೆಲ್ಲ ಸ್ವಲ್ಪ ವೀಡಿಯೋಸ್ ಅಷ್ಟು ಕ್ಲಾರಿಟಿಯಾಗಿ ಬಂದಿಲ್ಲ ಅಂತ ಅನಿಸುತ್ತೆ. ಪ್ಯಾಕಿಂಗ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಯಾವುದನ್ನು ಪ್ಯಾಕ್ ಮಾಡಿಲ್ಲ, ನಾನು ಇನ್ನೂ ಪ್ಯಾಕ್ ಮಾಡಬೇಕು. ನೋಡಿ, ರಕ್ಷಿ ಬಟ್ಟೆ ಒಂದು ಕಡೆ, ನಂದು ಒಂದು ಕಡೆ, ನಂದೀಶ್ ಅವ್ರದ್ದು ಒಂದು ಕಡೆ, ಮತ್ತು ನಮ್ಗೆ ಏನೇನು ಬೇಕು ಬ್ಯಾಗು ಪ್ರತಿಯೊಂದೂ ಎಲ್ಲ ರೆಡಿ ಮಾಡಿ ಅದ್ರ ಜಾಗಕ್ಕೆ ಇಟ್ಬಿಟ್ಟಿದ್ದೀನಿ. ಇದಂತೂ ಸಡನ್ ಪ್ಲ್ಯಾನ್ ಅಂತಲೇ ಹೇಳ್ಬೋದು. ನಿನ್ನೆ ಪ್ಲ್ಯಾನ್ ಮಾಡಿಕೊಂಡು ಇವತ್ತು ಹೊರಟಿದ್ದೀವಿ ನಾವು. ಇನ್ನೂ ಸ್ವಲ್ಪ ಮುಂದೆ ಮುಂದೆ ಹಾಕೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಇನ್ನು ಎಲ್ಲ ಫಂಕ್ಷನ್ ಇದೆ ನಮಗೆ, ಮತ್ತು ಹಬ್ಬ ಬೇರೆ, ಹಾಗಾಗಿ ಬೇಡ, ಇನ್ನು ಹಬ್ಬಗಳು ಸಾಲು ಸಾಲಾಗಿ ಬರ್ತಾ ಇರುತ್ತೆ, ಹೋಗೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವಾಗಲೇನೆ ತಟ್ ಅಂತ ಪ್ಲ್ಯಾನ್ ಮಾಡಿಕೊಂಡು ಹೊರಟಿರುವಂಥದ್ದು ನಾವು. ಅದು ಎಲ್ಲಿಗೆ ಏನು ಅಂತ ನಿಮಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ, ಸರಿನಾ? ಇನ್ನು ನಂದೀಶ್ ಅವ್ರು ಬಂದಿಲ್ಲ. ನಾನು ಪ್ಯಾಕಿಂಗ್ಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಮನೆ ಕ್ಲೀನ್ ಮಾಡಿ ತುಂಬಾ ಟಯರ್ಡ್ ಆಗಿಬಿಟ್ಟಿದೆ, ಆದರೂ ಹೋಗಲೇಬೇಕು ಅಂತ ಹೇಳಿಬಿಟ್ಟು ಹೋಗ್ತಾಯಿದ್ದೀವಿ. ನಂದೀಶ್ ಅವರು ಇಲ್ಲ, ಜಾಸ್ತಿ ಡಿಲೇ ಆಗಿಬಿಟ್ರೆ ಆಗಲ್ಲ, ಹೋಗಲೇಬೇಕು ಇವಾಗ ಅಂತ ಹೇಳಿ ಫೈನಲಾಗಿ ಇವತ್ತು ಹೊರಟಿರುವಂಥದ್ದು. ಹೇಳದ್ನಲ್ಲ ಆವಾಗಲೇ ಸಡನ್ ಪ್ಲ್ಯಾನ್ ಅಂತ. ರಕ್ಷಿಗೂ ಪಾಪ ಹಿಂಸೆ, ನಮ್ಮಿಂದ ಅವ್ನಿಗೆ ಹಿಂಸೆ ಆಗೋದು ಬೇಡ ಅಂತ ಹೇಳಿ. ಅವ್ನಿಗೆ ಟೆಸ್ಟ್ ಬಂದಾಗ ನಾವು ರಜಾ ಹಾಕ್ಸೋದು, ನಾವು ಕರ್ಕೊಂಡು ಹೋಗೋದು, ಮತ್ತು ಫಂಕ್ಷನ್ ಇದೆ ಅವಾಗ ಏನಾದರೂ ಅಕಸ್ಮಾತ್ ರಜಾ ಹಾಕ್ಸೋ ಅಂತ ಸನ್ನಿವೇಶ ಬಂದರೆ ಅವಾಗ ರಜಾ ಹಾಕ್ಸ್ಬೇಕಾಗತ್ತೆ. ಹಾಗಾಗಿ ಜಾಸ್ತಿ ರಜೆಗಳಾಗ್ಬಿಡುತ್ತೆ ರಕ್ಷಿಗೆ. ಅದಕ್ಕೆ ಬೇಡ, ಜಾಸ್ತಿ ನಮ್ಮಿಂದ ಅವನಿಗೆ ಜಾಸ್ತಿ ರಜಾ ಆಗೋದು ಬೇಡ ಅಂತ ಹೇಳಿ ಅವನಿಗೋಸ್ಕರ ಅಂತ ಇವಾಗ ಸಂಡೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಯಾವುದೇ ಕಾರಣಕ್ಕೂ ನಮಗೆ ಸಂಡೇ ಹೋಗೋ ಪ್ಲ್ಯಾನ್ ಇರಲಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ ನಾವು ಹೋಗುವಂಥ ಜಾಗದಲ್ಲಿ ಅಂತ ಹೇಳ್ಬಿಟ್ಟು. ನೋಡೋಣ, ಇನ್ನು ಚಿಕ್ಕಮ್ಮರಿಗೆಲ್ಲ ಹೇಳಿದ್ದೀವಿ, ಯಾರ್ಯಾರು ಬರ್ತಾರೆ ಅಂತ ಇನ್ನೂ ನನಗೂ ಗೊತ್ತಿಲ್ಲ. ನಾನು ಬ್ಯುಸಿ ಇದ್ದಿದ್ದರಿಂದ ಒಬ್ರಿಗೂ ಫೋನ್ ಮಾಡಿಲ್ಲ, ನೀವು ಬರ್ತೀರಾ ಅಂತ ಹೇಳ್ಬಿಟ್ಟು. ಎಲ್ಲರಿಗೂ ತಮ್ಮ ಫೋನ್ ಮಾಡ್ಕೊಂಡಿರೋದು ಅಷ್ಟೇನೇನೆ, ನಾನು ಒಬ್ರಿಗೂ ಫೋನ್ ಮಾಡಿಲ್ಲ. ಮನೆ ಕ್ಲೀನಿಂಗ್ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೆ. ಅವಾಗೆಲ್ಲ ಕೆಲಸ ಮುಗಿಸಿ ರಕ್ಷಿನೂ ಇವತ್ತು ಶನಿವಾರ ಅಲ್ವಾ, ಹಾಫ್ ಡೇಗೆನೆ ಬಂದ, ಅವನು ಹೋಮ್ವರ್ಕೆಲ್ಲ ಮುಗಿಸ್ತಾ ಇದ್ದಾನೆ. ನಾವು ಸಾಯಂಕಾಲ ಹೊರಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಪ್ಯಾಕಿಂಗ್ ಏನೂ ಮಾಡಿಲ್ಲ, ಪ್ಯಾಕಿಂಗ್ ಎಲ್ಲ ಮಾಡಿ ಮುಗಿಸ್ಬೇಕು. ನಂದೀಶ್ವರೆಲ್ಲ ಹೋಗಿದ್ದಾರೆ, ಅವರು ಬರಲಿ, ಅವ್ರು ಬಂದ ಮೇಲೆ ಎಲ್ಲ ಪ್ಯಾಕಿಂಗ್ ಮಾಡಬೇಕು. ಇವಾಗ ಊಟ ಮಾಡಬೇಕು, ಸ್ನಾನ ಪೂಜೆ ಎಲ್ಲ ಆಯಿತು. ಇವಾಗ ಊಟ ಮಾಡಿ ಆಮೇಲೆ ಪ್ಯಾಕಿಂಗ್ನ ಶುರು ಮಾಡ್ಕೋತೀನಿ. ಫಸ್ಟು ಬನ್ನಿ ಊಟ ಮಾಡೋಣ.
ಆ ಪ್ಯಾಕಿಂಗ್ ಎಲ್ಲ ಮಾಡಿಕೊಂಡು ಎಲ್ಲ ರೆಡಿಯಾಗಿ ನಾವು ಹೊರಡೋಷ್ಟರಲ್ಲಿ ಟೈಮ್ ಹಾಗೆ ಬಿಡ್ತು. ಫೈನಲಾಗಿ ಇಲ್ಲಿಂದ ನಾನು, ರಕ್ಷಿ ಮತ್ತು ನಮ್ಮ ಮನೆಯವರು, ನಾವು ಮೂರು ಜನ ಹೊರಟಿದ್ದೀವಿ. ಅದು ಎಲ್ಲಿಗೆ, ಏನು, ನಾವು ಎಲ್ಲಿ ಹೋಗ್ತಾ ಇರೋದು, ಯಾರ್ಯಾರು ಹೋಗ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅದ್ರ ಬಗ್ಗೆ ಹೇಳ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Love you all, thanks for watching, bye bye.